ವೈಫ್ ಅಂದಿದ ತಕ್ಷಣವೇ ಎಷ್ಟು ರೆಸ್ಪಾನ್ಸಿಬಿಲಿಟೀಸು, ಸ್ಯಾಕ್ರಿಫೈಸಸ್ಸು, ಎಷ್ಟೆಲ್ಲ ಕೆಲಸ ಮಾಡ್ತಾಯಿರಬೇಕು, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ನಾವು ಖುಷಿಯಾಗಿರಬೇಕು, ಜೊತೇಲಿರೋರ್ನು ಎಲ್ಲರಿಗೂ ಖುಷಿಯಾಗಿ ಇಟ್ಕೊಂಡು ನೋಡ್ಕೋಬೇಕು, ಮಕ್ಕಳ ಜವಾಬ್ದಾರಿ ತೊಗೋಬೇಕು, ಎಷ್ಟೊಂದು ಕೆಲಸ ಕಂಟಿನ್ಯೂಸ್ ಆಗಿ ಇರುತ್ತೆ. ಸೊ ಇವತ್ತಿನ ವೀಡಿಯೋದಲ್ಲಿ best advice for the wives ಅಂದರೆ ನನಗೆ ನಾನು ಹೇಳ್ಕೊಳ್ಳೋದು, ಯೂಶ್ವಲಿ ನಾನೇನಾದರೂ ಡಿಮೋಟಿವೇಟ್ ಆದಾಗ ನನ್ನ ಲೈಫು ಕರೆಕ್ಟಾಗಿ ಚಾನಲೈಸ್ ಆಗಬೇಕು, ನಾನು ನೆಮ್ಮದಿಯಾಗಿರಬೇಕು, ಮನೆಯಲ್ಲಿರೋರ್ನೆಲ್ಲ ನೆಮ್ಮದಿಯಾಗಿ ನೋಡ್ಕೋಬೇಕು ಅಂದರೆ ನನಗೆ ನಾನು ನಾನು ಏನು ಹೇಳ್ಕೊತೀನಿ ಅಂತ ಇವತ್ತಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನನಗೆ ನಾನು ಅಡ್ವೈಸ್ ಕೊಟ್ಕೊಳ್ಳೋದು ಏನು, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. That is the best ever advice for any wife. ಅಂದರೆ ಹೌಸ್ ವೈಫ್ ಆಗಿರ್ಬೋದು, ವರ್ಕಿಂಗ್ ವುಮೆನ್ ಆಗಿರ್ಬೋದು. ನನಗೆ ಯಾವಾಗಲೂ ಅನಿಸ್ತಾ ಇರುತ್ತೆ, there is no difference ಅಂತ ಅನಿಸುತ್ತೆ. ಡಿಫ್ರೆನ್ಸೇ ಇಲ್ಲ ಇನ್ಫ್ಯಾಕ್ಟ್. ಹೌಸ್ ವೈಫನ ಆಗಿ, ವರ್ಕಿಂಗ್ ವುಮೆನ್ ಆಗಿ, ಏನೋ ದೊಡ್ಡ ಮಿನಿಸ್ಟ್ರೇ ಆಗಲಿ, ದೊಡ್ಡ ಪೊಸಿಷನೇ ಇರಲಿ, ಏನೇ ಆಗಲಿ, finally we are wife, we are mothers and ಮನೆ ರೆಸ್ಪಾನ್ಸಿಬಿಲಿಟೀಸ್ನ ತೊಗೊಳ್ಳೇಬೇಕು. ಸೊ ಅದಕ್ಕೆ ಏನು ಅಡ್ವೈಸು ಅಂತ ಹೇಳ್ತೀನಿ. ಫಸ್ಟ್ ನನಗನ್ಸೋದು ಏನು, ಪರ್ಸ್ನಲಿ ತುಂಬ ಅನ್ಸೋದು ಏನು ಅಂದರೆ, ನಾವು ಫಿಸಿಕಲಿ ತುಂಬಾ ಫಿಟ್ಟಾಗಿರಬೇಕು. ಒಂದು ದಿನ ಒಂದು ಹೊತ್ತು ನಮಗೆ ಹುಷಾರಿಲ್ಲ, ಏನೋ ಒಂದು ಕಾಲಿಟ್ಕೋತು, ಕೈ ಇಟ್ಕೊಂತು, ಸೊಂಟ ಇಟ್ಕೊಂತು, ಹೊಟ್ಟೆ ನೋವು ಬರ್ತಿದೆ, ತಲೆನೋವು ಬರ್ತಿದೆ, ಮನೆ ಪರಿಸ್ಥಿತಿ, ನಮ್ಮ ಪರಿಸ್ಥಿತಿ ದಾರುಣ. ಅದು ನಿಜವಾಗ್ಲೂ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅದು ಹಿಂಗಾಗೋಗಿರುತ್ತೆ ಅಂದರೆ ಮನೆ ಸಿಚುವೇಶನ್ಸು ನಮಗೆ ಒಂಥರ ಆಗ್ತಿರುತ್ತೆ, ಮನೇಲಿ ಒಂಥರ ಆಗ್ತಾಯಿರುತ್ತೆ. ಮೇ ಬಿ ಕೆಲವು ಸತಿ ಮನೆಯವ್ರು ಅರ್ಥ ಮಾಡ್ಕೋಬೋದು, ಕೆಲವು ಸತಿ ಅರ್ಥ ಮಾಡ್ಕೊಳ್ದೆ ಕೊಂಕು ಮಾತಾಡ್ಬಾರ್ದು, ಮಾತಾಡ್ಬೋದು, ಚುಚ್ಚಿ ಮಾತಾಡ್ಬೋದು. ಸೊ ಒಬ್ಬೊಬ್ಬರಿಗೆ ಒಂದೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇನ್ಫ್ಯಾಕ್ಟ್ ಅವರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರು ಕೂಡ ನಮಗೆ ಒಂಥರ ಗಿಲ್ಟ್ ಕಾಡ್ತಾ ಇರತ್ತೆ, ಅಯ್ಯೋ ನಾನು ಯಾವಾಗ ಹುಷಾರಾಗ್ಬಿಡ್ತೀನೋ ಅಂತ. ಸೊ ಫಿಸಿಕಲಿ ಫಿಟ್ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಫಿಸಿಕಲಿ ಫಿಟ್ ಇರಬೇಕು ಅಂದರೆ ನಾವು ಫಿಸಿಕಲ್ ಫಿಟ್ನೆಸ್ನ ಮೇಂಟೈನ್ ಮಾಡ್ಕೋಬೇಕಾಗುತ್ತೆ. Exercises, walking, healthy food. So ಅದನ್ನೆಲ್ಲ ತುಂಬ ವೀಡಿಯೋದಲ್ಲಿ ನೋಡಿ ಹೇಳಿದ್ದೀನಿ ನಾನು. ಆಮೇಲೆ ನಿಮಗೂ ಗೊತ್ತು ನಮ್ಮ ಫಿಸಿಕಲ್ ಫಿಟ್ನೆಸ್ನ ಯಾವ ರೀತಿ ಕಾಪಾಡ್ಕೋಬೇಕು ಅಂತ. ಆಮೇಲೆ ಫಿಸಿಕಲಿ ಫಿಟ್ಟಾಗಿರಬೇಕು ಅಂದರೆ ನನ್ನ ಬೆಸ್ಟ್ ಅಡ್ವೈಸ್ ಏನು ಅಂದರೆ, ಒಂದೇ ಜಾಗದಲ್ಲಿ ತುಂಬ ಹೊತ್ತು ಕೂತ್ಕೊಳ್ಬೇಡಿ. ನೀವು ಎಷ್ಟೊಂದು ಜನ I T profession, ನನ್ನ ಮೊನ್ನೆ ನನ್ನ ಫ್ರೆಂಡ್ ಅವಳು ಇಂಜಿನಿಯರು, I T profession ಅವಳದು, ಕಂಟಿನ್ಯೂಸ್ ಏಯ್ಟ್ ಅವರ್ಸು ಕುತ್ಕೊಂಡೇ ಇರ್ತಾಳೆ ಅವಳು. ಅಂದರೆ ಅವಳಿಗೆ ಗೊತ್ತಿಲ್ದಂಗೆ ಅವಳು ಒಬೇಸ್ ಆಗ್ತಿರ್ತಾರೆ, ಕ ಕಾಲೆಲ್ಲ ಊದ್ಕೊಂಡ ಥರ ಆಗ್ತಿರುತ್ತೆ. ಸೊ ಏನೋ ಒಂದು ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ, ಸೊಂಟ ನೋವು ಸ್ಟಾರ್ಟ್ ಆಗುತ್ತೆ, ಬೆನ್ನು ನೋವು ಸ್ಟಾರ್ಟ್ ಆಗುತ್ತೆ. ಸೊ ಏನೇ ಇದ್ದರೂ ಕೂಡ ಕೂತಿದ್ದ ಜಾಗದಲ್ಲೇ ಸ್ವಲ್ಪ ಎಕ್ಸಸೈಸಸ್ ಮಾಡ್ಕೊಳ್ಳುವಂಥದ್ದು, ಸುಮ್ಮನೆ ಬ್ರೇಕ್ ಸಿಕ್ಕಾಗ ಅಲ್ಲೇ ಓಡಾಡುವಂಥದ್ದು, ಆ ಥರ. ನೀವು ಹೌಸ್ ವೈಫ್ ಆಗಿದ್ದರೂ ಕೂಡ ಒಂದೇ ಜಾಗದಲ್ಲಿ ಕೂತ್ಕೊಂಡು ಮಾಡುವಂಥದ್ದು, ಆದಷ್ಟು ಮೂವ್ your body. ನಾನು ಯಾವಾಗಲೂ ಅದನ್ನು ನಾನು ಹೇಳ್ತಾ ಇರ್ತೀನಿ. ಯಾವಾಗಾರ ನನಗೂ ಅನಿಸುತ್ತೆ ತುಂಬ, ಈಗ ಬೇರೆ ವರ್ಕಿಂಗ್ ಪ್ಲೇಸ್ ದೂರನ, ಬಂದಿದ ತಕ್ಷಣ ಸುಮ್ಮನೆ ಕುತ್ಕೋಬೇಕು ಅಂತ ಅನಿಸ್ತಿರತ್ತೆ. ಆಮೇಲೆ ಅನಿಸುತ್ತೆ ಇದು ಯಾಕೋ ಸರಿ ಹೋಗ್ತಿಲ್ಲ ಅಂತ. ನಿಜವಾಗ್ಲೂ ಲಿಟ್ರಲಿ ನನಗೆ ಅನಿಸ್ತಾ ಇರತ್ತೆ, ಸಂಜೆ ಹೊತ್ತು ಸುಮ್ಮನೆ ಕೂರೋಣ, ಒಂದು ಐದಾರು ಅವರ್ ಸುಮ್ಮನೆ ಕುತ್ಕೊಂಬಿಡೋಣ ಅಂತ ಅನಿಸ್ತಾ ಇರತ್ತೆ. ಆಮೇಲೆ ನನಗೆ ನಾನೇ ಹೇಳ್ಕೊಳ್ಳೋದು, ಇಲ್ಲ ಇದು ಸರಿ ಹೋಗಲ್ಲ, ಇದು ಸರಿ ಹೋಗಲ್ಲ ಅಂತ. ಸೊ ಆಗ ಸ್ವಲ್ಪ ಮೋಟಿವೇಟೆಡ್ ಮಾಡಿಕೊಂಡು ಎದ್ದು ಓಡಾಡೋದು, ಏನೋ ಕೆಲಸ ಮಾಡ್ಕೊಳ್ಳೋದು, ಮೂಮೆಂಟ್ ಅನ್ನೋದು ಇರಬೇಕು. ಸೆಕೆಂಡು, ಫಿಸಿಕಲಿ ಸ್ಟ್ರಾಂಗ್ ಆಗೋದು ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಬಟ್ ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ನಾವು ಮೆಂಟಲಿ ಸ್ಟ್ರಾಂಗ್ ಆಗೋದು. ತುಂಬ ಎಮೋಷ್ನಲ್ ಆಗಿ ಥಿಂಕ್ ಮಾಡೋದು, ಅಳೋದು, ಸಣ್ಣ ಸಣ್ಣದಕ್ಕೂ ಎಮೋಷ್ನಲ್ ಆಗಿ ರಿಯಾಕ್ಟ್ ಮಾಡೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಾ ಇದನ್ನು ಈ ವಿಡಿಯೋನ ಫಸ್ಟ್ ನಮ್ಮ ಖುಷಿಯಾಗಿ ನಾವು ಖುಷಿಯಾಗಿರಬೇಕು ಅಂದರೆ ಅದನ್ನು ಕನ್ಸಿಡರ್ ಮಾಡಿ. ಸೊ ನಾವು ಖುಷಿಯಾಗಿದ್ದರೆ ನಾವು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ. ಆ ಶಕ್ತಿ ನಮಗಿದೆ, ದೇವರು ಆ ಥರ ಶಕ್ತಿ ಕೊಟ್ಬಿಟ್ಟಿದ್ದಾರೆ ನಮಗೆ. ನಮಗೆ ಟಾಲರೆನ್ಸ್ ಇರುತ್ತೆ, ನಮಗೆ ಪೇಷನ್ಸ್ ಇರುತ್ತೆ. ಫಸ್ಟ್ ಆಫ್ ಆಲ್ ನಾವು ಸರಿ ಇರಬೇಕು. ಫಸ್ಟ್ ಮೇನ್ ನಾವು ಫಿಸಿಕಲಿ ಕರೆಕ್ಟಾಗಿದ್ದೀವಿ, ಮೆಂಟಲಿ ಕರೆಕ್ಟಾಗಿದ್ದೀವಿ ಅಂದರೆ ನಾವು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ. ನಿಜ ಗೊತ್ತಾ, ಎಂತೆಂಥ ಕೆಲಸಗಳನ್ನ ಮಾಡ್ತಾರೆ ಲೇಡೀಸು, ಎಲ್ಲ ಬ್ಯಾಲೆನ್ಸ್ ಮಾಡ್ಕೋತಾರೆ, ಮಕ್ಳಿಗೂ ಚೆನ್ನಾಗಿ ಓದಿಸ್ತಾರೆ, ಮನೇಲೂ ಚೆನ್ನಾಗಿ ಇದು ಮಾಡ್ತಾರೆ. ಸೊ ಮೇಯ್ನಾಗಿ ನಾವು ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು. ಆದಷ್ಟು ನನಗೆ ಒಂದೇ ಒಂದು ಮಂತ್ರ ಯಾವಾಗಲೂ ನಾನು ಹೇಳ್ಕೊಳ್ಳೋದೇನು ಅಂದರೆ, ಯಾರನ್ನು ಯಾವ ವಿಷಯನೂ ಸೀರಿಯಸ್ಸಾಗಿ ತೊಗೊಳಕ್ಕೆ ಹೋಗಬೇಡಿ, ಎಲ್ಲ ಲೈಟಾಗಿ ತೊಗೊಳ್ಳಿ, ಎಲ್ಲನೂ ಅಷ್ಟೇ ಆಯಿತಾ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಯಾರೋ ಏನೋ ಸಣ್ಣ ಪುಟ್ಟ ಏನೋ ಅಂದರು ಅವರಿಗದು ಟೈಮ್ ಪಾಸು. ಬಟ್ ನಾವು ಇಡೀ ದಿನ, ಇಡೀ ವಾರ, ಇಡೀ ತಿಂಗ್ಳುಗಟ್ಟಲೆ ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಲೈಫ್ನ ವೇಸ್ಟ್ ಮಾಡಿಕೊಂಡು ಟೈಮ್ನ ವೇಸ್ಟ್ ಮಾಡ್ತಾ ಇರ್ತೀವಿ, which is pathetic. ಅದು ತುಂಬಾ ಕೆಟ್ಟದದು. ಸೊ ಅದಕ್ಕೆ ಏನೇ ಆದರೂ ಕೂಡ ಲೈಟಾಗಿ ತೊಗೊಳ್ಳಿ. ಆಮೇಲೆ ಇಂಪಾರ್ಟೆಂಟಾಗಿ ಸೀರಿಯಸ್ಸಾಗಿ ತೊಗೊಳ್ಳುವಂಥ ಕೆಲವು ಆಸ್ಪೆಕ್ಟ್ಸ್ ಇರುತ್ತೆ ಆಯಿತಾ, ಅದನ್ನು ಕೂಡ ಕೆಲವು ಸತಿ ಲೈಟಾಗಿ ತೊಗೋಬೇಕು. ನಾವು ಎಷ್ಟು ಎಫರ್ಟ್ ಹಾಕುತ್ತೋ, ಈಗ ಫಾರ್ ಎಕ್ಸಾಂಪಲ್ ನಾವು ಲೇಡೀಸ್ಗೆ ನಮಗೊಂದು ಡ್ರೀಮ್ ಇರುತ್ತೆ, ಕೆರಿಯರಲ್ಲಿ ಏನೋ ಅಚೀವ್ ಮಾಡಬೇಕು, ಮಕ್ಕಳನ್ನ ಈ ರೀತಿ ಬೆಳೆಸಬೇಕು, ಮನೇನ ಈ ರೀತಿ ನೋಡ್ಕೋಬೇಕು, ಸೊ ನಮ್ಮ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಈ ಥರ ಇರಬೇಕು, ಫ್ಯಾಮಿಲಿನ ಹಿಂಗೆ ನೋಡ್ಕೋಬೇಕು ಅಂತ ಏನೇನೋ ಒಂದು ಎಕ್ಸ್ ವೈ ಝೆಡ್ ಡ್ರೀಮ್ಸ್ ಇರುತ್ತೆ ಡ್ರೀಮ್ಸ್ ಇರುತ್ತೆ. ಕೆಲವು ಸತಿ ಆ ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಳಕ್ಕಾಗಲ್ಲ. ಡ್ರೀಮ್ಸ್ ಬಗ್ಗೆ ಸೀರಿಯಸ್ ಆಗಿ ವರ್ಕ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ಕೆರಿಯರ್ನ ಮಾಡ್ಕೋಬೇಕು ಅಂದರೆ ಸೀರಿಯಸ್ಸಾಗಿ ಓದ್ಕೊಳ್ಳೋದು, ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ಕೊಳ್ಳೋದು, ಮಕ್ಕಳನ್ನ ಓದಿಸ್ಬೇಕು ಅಂದರೆ ಸೀರಿಯಸ್ಸಾಗಿ ಓದಿಸ್ಬೇಕಾಗತ್ತೆ, ಅವ್ರಿಗೆ ಒಂದು ಕಲ್ಚರ್ನ ಕೊಡುವಂಥದ್ದು, ಬಿಹೇವಿಯರ್ನ ಹೇಳ್ಕೊಡುವಂಥದ್ದು, ಮನೆಯವ್ರದ್ದೆಲ್ಲ ಹೆಲ್ತ್ನ ನೋಡ್ಕೋತಾ ಇದ್ದೀವಿ ಅಂದರೆ ಕರೆಕ್ಟಾಗಿ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು, ಅದನ್ನು ಸೀರಿಯಸ್ಸಾಗಿ ತೊಗೋಬೇಕು. ಇನ್ ಕೇಸ್ ಇನ್ ಕೇಸ್ ನಾವು ಒಂದೊಂದು ಸತಿ ಅದನ್ನು ಮಾಡೋಕ್ಕಾಗಲಿಲ್ಲ ಅಂದರೆ ಅದನ್ನು ಲೈಟಾಗಿ ತೊಗೋಬೇಕು. ಏನೋ ತುಂಬ ಸೀರಿಯಸ್ಸಾಗಿ ತೊಗೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿ ನಾನು ಒಳ್ಳೆ ತಾಯಿ ಅಲ್ಲ, ನಾನು ಒಳ್ಳೆ ವೈಫ್ ಅಲ್ಲ ಅಂತ ಅಂದ್ಕೊಂಡು ಗಿಲ್ಟ್ನ ಫೀಲ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಆ ರೀತಿ ಪ್ರತಿಯೊಂದನ್ನು ಕೂಡ ಎಲ್ಲಿ ನಾವು ಇಂಪಾರ್ಟೆನ್ಸ್ ಕೊಡಬೇಕು, ಎಲ್ಲಿ ನಾವು ಸೀರಿಯಸ್ ಆಗಿ ತೊಗೋಬೇಕು, ಎಲ್ಲಿ ಮ್ಯಾಕ್ಸಿಮಮ್ ಲೈಟ್ ಮ್ಯಾಕ್ಸಿಮಮ್ ನೀವು ನೋಡಿ ಬೇಕಾರೆ, ಯಾರೋ ಏನೋ ನಿಮಗೆ ಟಾಂಟ್ ಮಾಡಿದ್ರು, ನಿಮಗೆ ಬೇಜಾರು ಮಾಡಿದ್ರು, ನಿಮಗೆ ಚುಚ್ಚಿ ಮಾತಾಡಿದ್ರು, ಈ ಕಾನ್ಸೆಪ್ಟ್ ಒಂದು ನೆನ್ಪಿಟ್ಕೊಳ್ಳಿ, ಲೈಟಾಗಿ ತೊಗೊಳ್ಳಿ. ಅಯ್ಯೋ ಇವ್ರು ಇಷ್ಟೇ, ಇವ್ರು ಮಾತಾಡೋದೇ ಹೀಗೆ, ಇವ್ರ ನಡವಳಿಕೆನೇ ಹೀಗೆ, ಇವ್ರ ನೇಚರೇ ಹೀಗೆ, ಈ ಥರ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಲೈಟ್ ಆಗುತ್ತೆ, ಆಯಿತಾ? ಮನಸ್ಸು ಲೈಟ್ ಆದಾಗ ಮೆಂಟಲಿ ಸ್ಟ್ರಾಂಗ್ ಆಗ್ತೀವಿ, ತುಂಬ ಎಮೋಷ್ನಲ್ ಆಗಲ್ಲ, ಅಳಲ್ಲ. ಅತ್ರೆ ತಲೆನೋವು ಬಂದು ಊಟ ಬೇಡ ಅಂದ್ಕೊಂಡು ಇವೆಲ್ಲ ಮಾಡೋದಕ್ಕಿಂತ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡೋದು ಇಂಪಾರ್ಟೆಂಟು. ಥರ್ಡ್ ಇಂಪಾರ್ಟೆಂಟ್ ಅದೇನೇ ಪಾಯಿಂಟು, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಪೀಸ್ ಆಫ್ ಮೈಂಡ್. ನಮಗದಿಲ್ಲ ಅಂದರೆ ಏನು ಮಾಡಿ ಎಷ್ಟು ದುಡ್ಡು ಏನಿದ್ರೂ ಪ್ರಯೋಜನ ಇಲ್ಲ. ಸೊ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ನೀವು ಏನೇನು ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ಳಿ, ಆಯಿತಾ? ಇವತ್ತೇ ಒಂದು ಪೇಪರು ಪೆನ್ನು ತೊಗೊಂಡು ಸುಮ್ಮನೆ, ಇಲ್ಲಾಂದರೆ ಮೊಬೈಲನ್ನೇ ಸೆಲ್ಫ್ ಮೆಸೇಜಿಂಗ್ ಅಂತ ಇರುತ್ತಲ್ವ, ಅಲ್ಲೇ ಮೆಸೇಜ್ ಮಾಡ್ಕೊಳ್ಳಿ. ನಿಮಗೆ ಲೈಫಲ್ಲಿ ಏನು ಇಂಪಾರ್ಟೆಂಟು, ಯಾವ ಥರ ಇದ್ದರೆ ನೀವು ಖುಷಿಯಾಗಿರ್ತೀರ, ಖುಷಿಯಾಗಿರೋದಕ್ಕಿಂತ ಯಾವ ಥರ ಇದ್ದರೆ ನೀವು ನೆಮ್ಮದಿಯಾಗಿರ್ತೀರ. ಫಸ್ಟು ಹೆಲ್ತ್ ಚೆನ್ನಾಗೇ ಇರಲೇಬೇಕು. ಮೊನ್ನೆ ಅಪ್ಪನ ಜೊತೆ ಮಾತಾಡ್ತಿದ್ದೆ ಆ್ಯಕ್ಚುಲಿ, ಅಪ್ಪ ಕರೆಕ್ಟಾಗಿ ಹೇಳಿದರು. ಅವ್ರು ಅದೇ ಅಂತಿದ್ರು, ಆ್ಯಸ್ ಎ ಫಾದರ್ ಅದು ಥಿಂಕ್ ಮಾಡ್ತಿದ್ರು ಅವರು, ನಿಂಗೆ ಎಷ್ಟು ಸ್ಟ್ರೇನ್ ಆಗ್ತಿದೆಯಲ್ಲ, ಹೋಗ್ತೀಯಾ ಬರ್ತೀಯಾ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು, ಅಳಿಯಂದ್ರಿಗೂ ತುಂಬ ಕಷ್ಟ ಆಗ್ತಿರುತ್ತೆ, ದೂರ ಆಯಿತು ಅಂತ. ಅಂದರೆ ಆ್ಯಸ್ ಎ ಫಾದರ್ ಅವ್ರು ಥಿಂಕ್ ಮಾಡ್ತಿರ್ತಾರೆ. ನಾನು ಅಪ್ಪನಿಗೆ ಅದೇ ಹೇಳಿದ್ದಿದ್ದು, ಅಪ್ಪ ನನ್ನ ಲೈಫ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಈಗ. ಯಾಕೆಂದರೆ ಒಂದು ಐದು ನಿಮಿಷ ನನಗೆ ಯೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ, ಎಷ್ಟು ಬ್ಯುಸಿಯಾಗಿರ್ತೀವಿ ಅಂದರೆ. ಆಗ ಹಳೆ ಮನೇಲಿದ್ದಾಗ ಎಲ್ಲ ಹತ್ತತ್ರ ಇತ್ತು, ಮೇ ಬಿ ಒನ್ ಅವರ್ ನನಗೆ one and half hour free ಸಿಗ್ತಿತ್ತೇನೋ, ಆಯಿತಾ? ಅದು ಇದು ಯೋಚನೆ ಏನಾದರೂ ಯೋಚನೆ ಮಾಡೋಕ್ಕೆ ಸ್ವಲ್ಪ ನನ್ನ ಯೋಚನೆಗಳು ಬರ್ತಿತ್ತು. ಲೈಫಲ್ಲಿ ಯಾವ ಮನುಷ್ಯನೂ ಯೋಚನೆಗಳಿಲ್ಲದೆ ಏನಿಲ್ಲ, ಆಯಿತಾ? ಬಟ್ ಇಲ್ಲ, ಇಲ್ಲಿ ಅಂದರೆ ಇಲ್ಲಿಗೆ ಬಂದಾಗಿಂದ ನೀವು ನಂಬಲ್ಲ, ಆಯಿತಾ, ಒಂದು ಐದು ನಿಮಿಷನೂ ಇಲ್ಲ. ಯಾರೋ ಏನೋ ಅಂದರು ಅಂದರೆ ನನಗೆ ನೆನಪೂ ಇರಲ್ಲ, ಅದು ಅಷ್ಟು ಬ್ಯುಸಿಯಾಗಿ ಹೋಗಿರ್ತೀನಿ. ಅದು ಅಪ್ಪನ ಜೊತೆ ನಾನು ಶೇರ್ ಮಾಡ್ಕೋತಿದ್ದೆ, ಅಪ್ಪ ನಾನು ನಿಜವಾಗ್ಲೂ ಲೈಫು ಚೆನ್ನಾಗಿದೆ ಈಗ, ಯಾರು ಏನಂದರು, ಯಾರು ಏನು ಅನ್ಕೋತಾರೆ, ಯಾರು ಏನು ಬಿಡ್ತಾರೆ ಅದೆಲ್ಲ ತಲೇಲಿ ಬರೋದೇ ಇಲ್ಲ. ನನಗೇನು ಸರಿ ಅನಿಸುತ್ತೆ, ನನ್ನ ಮನಸ್ಸಾಕ್ಷಿಗೆ ಏನು ಸರಿ ಅನಿಸುತ್ತೆ ನಾನು ಅದನ್ನು ಮಾಡ್ಕೊಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ನಮ್ಮಿಬ್ಬರು ಅಪ್ಪ ಅಮ್ಮ ನಮಗೆ ಕೊಟ್ಟಿರೋದೇ ಒಳ್ಳೆ ಸಂಸ್ಕೃತಿ, ಮತ್ತು ಎಲ್ರಿಗೂ ಚೆನ್ನಾಗಿ ನೋಡ್ಕೊಳ್ಳೋದು. ಇವತ್ತಿಗೂ ಅಷ್ಟೇ, ಅವ್ರು ಯಾವಾಗ ಫೋನ್ ಮಾಡಿದ್ರು ಅಷ್ಟೇ, ಎಲ್ರೂ ಚೆನ್ನಾಗಿ ನೋಡ್ಕೊ, ಚೆನ್ನಾಗಿರು. ಒಂದು ಸಾರಿನೂ ಅಷ್ಟೇ ಗೊತ್ತಾ, ನನಗೆ ನಿಜವಾಗ್ಲೂ ಅವ್ರ ಮಕ್ಕಳು ಅಂತ ಹೇಳ್ಕೊಳಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಸೊ ಆ ಥರ ಕಾಲ್ ಮಾಡ್ಬೇಕಾದ್ರೆ ಮೊನ್ನೆನೂ ಅಷ್ಟೇ, ಅವ್ರ ಅಪ್ಪನಾಗಿ ಅಪ್ಪ ಆಗಿ ಯೋಚನೆ ಮಾಡ್ತಿದ್ರು. ಆಗ ಅಪ್ಪ ಹೇಳಿದ್ರು, ಹೌದು ನಿಜ ನೀನು ಹೇಳೋದು, ಎಲ್ಲದಕ್ಕಿಂತ ಇಂಪಾರ್ಟೆಂಟು ಲೈಫಲ್ಲಿ ಒಂದು ಹೆಲ್ತ್ ಚೆನ್ನಾಗಿರಬೇಕು, ಇನ್ನೊಂದು ಪೀಸ್ ಆಫ್ ಮೈಂಡ್ ಇರಬೇಕು. ನೀನು ತುಂಬ ಸ್ಟ್ರೇನ್ ಮಾಡ್ಕೊಳಕ್ಕೆ ಹೋಗಬೇಡ. ಆಮೇಲೆ ದುಡ್ಡು ದುಡ್ಡು ಯಾವಾಗಲೂ ಹೇಳ್ತಿರ್ತಾರೆ ಅವ್ರು, ಗೈಡ್ ಮಾಡ್ತಾನೆ ಇರ್ತಾರೆ, ಅಮ್ಮ ಆಗಲಿ ಅಪ್ಪ ಆಗಲಿ ಹೇಳ್ತಾನೆ ಇರ್ತಾರೆ. ದುಡ್ಡು ಅನ್ನೋದು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಬಟ್ ಒಂದು ಸತಿ ನಾವು ಹೆಲ್ತ್ನ ಹಾಳು ಮಾಡ್ಕೊಂಡ್ವಿ, ದುಡ್ಡು ಹಿಂದೆ ಹೋಗಿ ಫ್ಯಾಮಿಲಿಗೋಸ್ಕರ ಪೀಸ್ ಆಫ್ ಮೈಂಡನ್ನ ಹಾಳು ಮಾಡ್ಕೊಂಡ್ವಿ, ಫ್ಯಾಮಿಲಿ ಕಮಿಟ್ಮೆಂಟ್ನ ಹಾಳು ಮಾಡ್ಕೊಂಡ್ವಿ ಅಂದರೆ ತುಂಬ ಕಷ್ಟ. ಅವ್ರು ಯಾವಾಗಲೂ ಹೇಳೋದು ಅಷ್ಟೇ, ನಿನ್ನ ಕೆರಿಯರ್ ಅಂತ ನೀನು ನೋಡ್ಕೊ, ಇಲ್ಲ ಅಂತಲ್ಲ, ನೀನು ಖುಷಿಯಾಗಿರು, ಬಟ್ ಅದರ ಜೊತೆ ನಿನ್ನ ರೆಸ್ಪಾನ್ಸಿಬಿಲಿಟಿ ಏನು ಅಂದರೆ ಮನೆಯವ್ರನ್ನೂ ಚೆನ್ನಾಗಿ ನೋಡ್ಕೊ, ಮಕ್ಕಳನ್ನೂ ಚೆನ್ನಾಗಿ ಓದಿಸು, ಅತ್ತೆನ ಚೆನ್ನಾಗಿ ನೋಡ್ಕೊ, ಗಂಡನ ಮನೆಯವ್ರನ್ನ ಚೆನ್ನಾಗಿ ನೋಡು. ಇನ್ನು ನಿಜವಾಗ್ಲೂ ಗೊತ್ತಾ, ಈ ಥರನೇ ಹೇಳೋದು, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗು, ನೀನು ಹೆಲ್ತ್ನ ಚೆನ್ನಾಗಿ ನೋಡ್ಕೊ. ಸೊ ಆ ಥರನೇ ಅದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಖುಷಿಯಾಗಿರೋಕ್ಕೆ, ನಾವು ನೆಮ್ಮದಿಯಾಗಿರೋಕ್ಕೆ ಏನು ಮಾಡಬೇಕು ಅಂತ ನಾವು ಫಸ್ಟ್ ಥಿಂಕ್ ಮಾಡಿಕೊಂಡು ಒಂದು ಕಡೆ ಬರ್ಕೋಬೇಕು. ನೆಕ್ಸ್ಟ್ ಆ್ಯಸ್ ಯೂಶ್ವಲ್ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಏನು ಅಂದರೆ ಕ್ಲೀನಿಂಗು, ಆಯಿತಾ? ಎಷ್ಟು ಆಗುತ್ತೋ ಅಷ್ಟನ್ನು ಡಿವೈಡ್ ಮಾಡಿಕೊಂಡ್ರೆ ಬೆಸ್ಟ್. ನಮ್ಮ ಲೇಡೀಸ್ದು ವೈಫ್ಸ್ದು ಏನು ಅಂದರೆ ಒಂದು ಸತಿ ಗುಡ್ಡೆ ಮಾಡ್ಕೊಂಬಿಡ್ತೀವಿ, ಯೂಶ್ವಲಿ ಅದು ತುಂಬ ಕಷ್ಟ ಆಗುತ್ತೆ. ನಾನು ಆ ಥರ ಮಾಡ್ತೀನಿ, ಇಲ್ಲ ಅಂತಲ್ಲ, ಬಟ್ ಒನ್ ಯಾವಾಗ ನಾನು ಆ ಥರ ಡಿವೈಡ್ ಮಾಡಿಕೊಂಡು, ಕೆಲವು ಸತಿ ನನಗೆ ಕಾಲೇಜಲ್ಲಿ ಜಾಸ್ತಿ ಕೆಲಸ ಇದೆ, ಮಕ್ಕಳದು ಜಾಸ್ತಿ ಕೆಲಸ ಇದೆ ಅಂದರೆ ಗುಡ್ಡೆ ಹಾಕ್ಕೊಂಡು ಕೆಲಸ ಮಾಡೋವಂಥದ್ದು ಜಾಸ್ತಿ. ನಿಮ್ಮ ಹತ್ರ ನಾನು ಯಾವಾಗಲೂ ಅಷ್ಟೇ ಟ್ರಾನ್ಸ್ಪರೆಂಟಾಗಿ ಶೇರ್ ಮಾಡ್ಕೊಳ್ತೀನಿ. ನಾನು ಪರ್ಫೆಕ್ಟು, ನಾನು ಈ ರೀತಿಯೇ ಕೆಲಸ ಮಾಡೋದು, ಆ ಥರ ಎಲ್ಲ ಯಾವತ್ತೂ ಯಾರಿಗೂ ಆಗಲ್ಲ, ತುಂಬ ಕಷ್ಟ ಅದು, ಆಯಿತಾ? ಎಲ್ಲರ ಲೈಫಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಸಿಚುವೇಶನ್ಸ್ ಏನೋ ಬೇರೆ ಥರ ಡಿಮ್ಯಾಂಡ್ ಮಾಡ್ತಾ ಇರುತ್ತೆ. ನನಗೆ ಅಲ್ಲಿ ಸ್ಟ್ರೇನ್ ಆದಾಗ, ನನ್ನ ಮಕ್ಕಳ ಹತ್ರ ನನಗೆ ಕಮಿಟ್ಮೆಂಟ್ಸ್ ಜಾಸ್ತಿ ಇದ್ದಾಗ ನನಗೆ ಕೆಲಸ ಕ್ಲೀನಿಂಗ್ ಕೆಲಸ ಡಿವೈಡ್ ಮಾಡ್ಕೊಳಕ್ಕಾಗಲ್ಲ. ಒಂದು ಸತಿ ಗುಡ್ಡೆ ಮಾಡ್ಕೊತೀನಿ. ಒಂದು ಸ ಅಂದರೆ ವಾರಕ್ಕೆ ವೀಕೆಂಡ್ಸಲ್ಲಿ ತುಂಬ ಕ್ಲೀನ್ ಮಾಡ್ಕೊಳ್ಳೋದು ಅದು ಆ್ಯಕ್ಚುಲಿ ಸ್ಟ್ರೇನ್ಫುಲ್ಲು. ನಿಮಗೆ ಸ್ವಲ್ಪ ಚಾನ್ಸ್ ಇದೆ ಅಂದರೆ ಕ್ಲೀನಿಂಗ್ ಕೆಲಸನ ಡಿವೈಡ್ ಮಾಡ್ಕೊಳ್ಳಿ. ಸೆವೆನ್ ಡೇಸ್ಗೂ ಸೆವೆನ್ ಕ್ಲೀನಿಂಗ್ ಸೆಕ್ಷನ್ಸು ಅಂತ ಡಿವೈಡ್ ಮಾಡ್ಕೊಂಬಿಟ್ರೆ ಆ್ಯಕ್ಚುಲಿ ಬ್ಯಾಲೆನ್ಸ್ ಮಾಡೋದು ತುಂಬ ಈಸಿ ಆಗುತ್ತೆ. Next planning, planning, planning. ನಮ್ಮ ವೈಫ್ಗಳದ್ದು ಲೈಫ್ನ ಸೇವ್ ಮಾಡೋದೇ ಪ್ಲ್ಯಾನಿಂಗು. ಏನು ಕೆಲಸ ಮಾಡಬೇಕು, ಏನು ತಿಂಡಿ ಮಾಡಬೇಕು, ಹೆಂಗೆ ಓದಿಸ್ಬೇಕು, ನಾನು ಯಾವಾಗ ಕೆಲ್ಸಕ್ಕೆ ಹೋಗಬೇಕು, ಯಾವ ಟೈಮಿಗೆ ವಾಪಸ್ ಬರಬೇಕು, ಬಂದಮೇಲೆ ಏನು ಮಾಡಬೇಕು, ಸೊ ಇದೆಲ್ಲನೂ ಪ್ಲ್ಯಾನಿಂಗೆ. ಇನ್ಫ್ಯಾಕ್ಟ್ ನೀವು ನಂಬಲ್ಲ ಆಯಿತಾ, ಈ ವಾಯ್ಸ್ ಓವರ್ ಕೊಡೋಕ್ಕಿಂತ ಮೊದಲು ಫ್ಯಾಮಿಲಿಯವರೆಲ್ಲ ಕಾಂತಾರ ಫಿಲಮ್ ನೋಡ್ತಿದ್ರು ಕೆಳಗಡೆ. ನಾವು ಹೊಸ ಟಿ ವಿ ತಂದಿದ್ದೀವಲ್ವ, ಅತ್ತೆ ನೋಡಿರಲಿಲ್ಲ ಕಾಂತಾರ ಮೂವಿ, ಸೊ ಅವ್ರು ನೋಡಬೇಕಿತ್ತು, ಅದಕ್ಕೆ ಹಾಕಿದ್ವಿ. ಅದೊಂದು ಸೌಂಡ್ ಎಫೆಕ್ಟ್ ಎಲ್ಲ ಹಾಕ್ಕೊಂಡು ಹತ್ತು ಗಂಟೆ ಹತ್ತು ಕಾಲಷ್ಟೊತ್ತಿಗೆ ನೋಡ್ತಾಯಿದ್ರು. ಬಟ್ ನನ್ನ ಕಮಿಟ್ಮೆಂಟ್ಸ್ ಏನು ಅಂದರೆ, ನನಗೆ ವಾಯ್ಸ್ ನೋಡ್ ನೋಡಿದ್ದೀನಿ ಆ್ಯಕ್ಚುಲಿ ಕಾಂತಾರ ನೋಡಿದ್ದೀನಿ. ಮತ್ತು ನಾನು ವಾಯ್ಸ್ ಓವರ್ ಕೊಟ್ಟು ಅದನ್ನು ಸೇವ್ ಮಾಡಿ ಅಪ್ಲೋಡ್ ಮಾಡೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗುತ್ತೆ. ಮತ್ತು ನಾನು ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳಬೇಕು. ಸೊ ನನ್ನ ಪ್ಲ್ಯಾನಿಂಗು ನನ್ನ ಕಮಿಟ್ಮೆಂಟ್ಸ್ ಬೇರೆ ಇರುತ್ತೆ. ಸೊ ಅಷ್ಟೇ ಪ್ರಿಯಾರಿಟೀಸ್ ಅಷ್ಟೇ, ನೀವು ಯಾವ ರೀತಿ ನಿಮ್ಮನ್ನು ನೀವು ತೊಡಗಿಸ್ಕೋತೀರ ಅದು. ನಾನು ಇಮಿಡಿಯೇಟಾಗೂ ಎದ್ದು ಬಂದಿಲ್ಲ, ಅಲ್ಲಿನೂ ಫ್ಯಾಮಿಲಿಗೂ ಟೈಮ್ ಕೊಡಬೇಕು. ಒಂದು ಇಪ್ಪತ್ತು ನಿಮಿಷ ಅಲ್ಲಿ ಕೂತಿದ್ದೆ, ಅವ್ರ ಜೊತೆ ಮಾತಾಡಿದೆ, ಟೈಮ್ ಸ್ಪೆಂಡ್ ಮಾಡಿದೆ, ಆ ಫಿಲಮ್ಸ್ ಬಗ್ಗೆ ಎಲ್ಲ ನಕ್ಕೊಂಡು ಕೆಲವೆಲ್ಲ ಸೀನ್ಸ್ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ, ಆ ಫ್ಯಾಮಿಲಿ ಟೈಮ್ಗೂ ಕೊಟ್ಟಂಗಾಯಿತು. ಜೊತೆಗೆ ಈಗ ನನ್ನ ಪ್ರೊಫೆಷನ್ನು ಈ ಈ ಕಮಿಟ್ಮೆಂಟ್ಗೂ ನಾನು ಟೈಮ್ ಕೊಟ್ಟಂಗಾಯಿತು. ಸೊ ಎಲ್ಲ ಅಷ್ಟೇ, ಬ್ಯಾಲೆನ್ಸಿಂಗು ಪ್ಲ್ಯಾನಿಂಗು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಡೀಕ್ಲಟರು, ಆದಷ್ಟು ಮನೆಯಲ್ಲಿ ಅನ್ನೆಸೆಸರಿ ಸಾಮಾನನ್ನ ತೆಗಿಯೋದ್ರಿಂದ ಎಷ್ಟು ಆರಾಮ ಅನಿಸುತ್ತೆ ಅಂದರೆ, ನನ್ ನನಗೆ ಪರ್ಸ್ನಲಿ ಈ ಮನೆಗೆ ಬಂದಾಗಿಂದ ಕೆಲವು ಸಾಮಾನುಗಳು ಬಿಸಾಕೋಕ್ಕೂ ಆಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ, ಯಾರಿಗಾರು ಕೊಡೋಕ್ಕೂ ಆಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ, ಅಂಥ ವಸ್ತುಗಳು ತುಂಬ ಇದ್ದಾವೆ. ಸೊ ಅದನ್ನು ನಾನು ಏನು ಮಾಡಿದ್ದೀನಿ ಅಂದರೆ ಒಂದು ಕಡೆ ಇಟ್ಟಿದ್ದೀನಿ. ಒಂದು two one month two month ನೋಡ್ತೀನಿ, ಅದರಿಂದ ಏನು ಯೂಸ್ ಆಗ್ತಿಲ್ಲ ಅಂದರೆ ಡೊನೇಟ್ ಮಾಡ್ತೀನಿ, ಇಲ್ಲ ಯಾರಿಗೂ ಯೂಸ್ ಆಗಲ್ಲ ಕೆಲವು ವಸ್ತುಗಳು ಅಂದರೆ ಬಿಸಾಕ್ಬಿಡ್ತೀನಿ. ಸೊ ಅಂಥದ್ದು ತುಂಬ ಇರುತ್ತೆ ಆ್ಯಕ್ಚುಲಿ, ಎಲ್ಲರ ಮನೆಯಲ್ಲೂ ಇರುತ್ತೆ, ಎಲ್ಲರೂ ಹೇಳ್ಕೊಳ್ಳಲ್ಲ. ಅದು ಈಸಿ ಆ್ಯಕ್ಚುಲಿ, ಡಿಕ್ಲಟರ್ ಮಾಡಿ ಬಿಸಾಕ್ಬಿಡಿ, ಯಾರಿಗಾನ ಕೊಟ್ಬಿಡಿ ಅಂತ ಹೇಳೋದು ಈಸಿ. ಬಟ್ ಎಷ್ಟು ವಸ್ತುಗಳು ಆಯಿತಾ, ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಿದೆ, ಅದನ್ನು ಬಿಸಾಕೋಕ್ಕೂ ಆಗಲ್ಲ, ಇಟ್ಕೊಳ್ಳೋಕ್ಕೂ ಆಗಲ್ಲ.
ಯಾವಾಗೋ ಯೂಸ್ ಆಗುತ್ತೆ ಅಂತ ಅನಿಸ್ತಿರುತ್ತೆ. ಬಟ್ ಒಂದು ತಿಂಗಳು ನಾನು ಟಾರ್ಗೆಟ್ ಕೊಟ್ಟಿರ್ತೀನಿ, ಆ ವಸ್ತು ಯೂಸ್ ಆಗ್ತಿಲ್ಲ ಅಂದರೆ ಡೆಫಿನೆಟ್ಲಿ ನಾನು ಡಿಸ್ಕಾರ್ಡ್ ಮಾಡೇ ಮಾಡ್ತೀನಿ. ಯಾಕೆಂದರೆ ಅದು ಇರೋದ್ರಿಂದ ಟೆನ್ಷನ್ಗಳು ಜಾಸ್ತಿ, ಅದನ್ನು ಮೇಂಟೈನ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅದರಿಂದ ಯೂಸೂ ಏನೂ ಆಗಲ್ಲ. ನೆಕ್ಸ್ಟ್ ಬಂದು ಯಾವಾಗಲೂ ಕುಕ್ಕಿಂಗ್ನ ಸ್ಮಾರ್ಟಾಗಿ ಪ್ಲ್ಯಾನ್ ಮಾಡಿ. ತಿಂಡಿ ಹೆವಿಯಾಗಿ ಮಾಡ್ತೀರಾ, ತುಂಬ ಟೈಮ್ ಹಿಡಿಯುತ್ತೆ ಅಂದರೆ ಲಂಚ್ನ ಲೈಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಸಂಜೆ ಹೊತ್ತು ತುಂಬ ಕೆಲಸ ಇರುತ್ತೆ, ಅಥವಾ ನಂದೇ ನಾನು ಹೇಳಬೇಕು ಅಂದರೆ ತುಂಬ ನನ್ನ ಕಾಲೇಜಲ್ಲಿ ಯಾವಾಗ ತುಂಬ ಕ್ಲಾಸಸ್ ಇರುತ್ತೆ, ಟೈಮ್ ಟೇಬಲ್ ಗೊತ್ತಿರುತ್ತಲ್ವ, ಅವತ್ತು ಮನೇಲಿ ಸ್ವಲ್ಪ ಲೈಟ್ ಕೆಲಸಗಳನ್ನ ಇಟ್ಕೋತೀನಿ. ಈಗ ನನಗೆ ಇವತ್ತು ಇವತ್ತು ಟ್ಯೂಸ್ಡೇ ಆಯಿತಾ, ಅಲ್ಲಿ ತುಂಬ ಕೆಲಸ ಇತ್ತು. ಬಟ್ ನಾನು ಮಗಳು ಹೇಳಿದ್ಲು ಇವತ್ತು ಪಾನಿಪುರಿ ಮಾಡು ಅಂತ. ಮನೇಲಿ ಸ್ಟಾರ್ ಬಜಾರಲ್ಲಿ ಪಾನಿಪುರಿ ತಂದಿದ್ವಿ, ಅದಿತ್ತು ಒಂದು ಪ್ಯಾಕೆಟು, ಮಾಡು ಅಂತ ಅಂದ್ಲು. ಬಟ್ ನನಗೆ ನಿಜವಾಗ್ಲೂ ಆಗ್ತಿರ್ಲಿಲ್ಲ. ಅದಕ್ಕೆ ಹೇಳಿದೆ ನಾಳೆ ನಾಳಿದ್ದು ಒಂದು ವೆಡ್ನಸ್ಡೇ ಥರ್ಸ್ಡೇ, ವೆಡ್ನಸ್ಡೇನೂ ಜಾಸ್ತಿ ಇರುತ್ತೆ, ಥರ್ಸ್ಡೇ ಅಥವಾ ಯಾವಾಗ ಕಡಿಮೆ ಅಲ್ಲಿ ಪೀರಿಯಡ್ಸ್ ಇರುತ್ತೆ ನನಗೆ, ಸೊ ಆ ಟೈಮಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿದ್ರೆ, ಈ ರೀತಿ ಪಾಯಿಂಟ್ಸ್ನ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿದ್ರೆ ಅರ್ಥ ಆಗುತ್ತೆ ಅವ್ರಿಗೂ ಕೂಡ. ಸೊ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡಾಗಾಯಿತು. ಸೊ ಆ ರೀತಿ ಸ್ಮಾರ್ಟಾಗಿ ಕುಕ್ ಮಾಡ್ಕೊಳ್ಳಿ. ಮೀಲ್ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋದ್ರೆ ತುಂಬಾ ಸೇವ್ ಆಗುತ್ತಪ್ಪ. ನನಗೆ ಕೆಲವು ಕೆಲಸಗಳು ಇರಿಟೇಷನ್, ಅದು ನಿಮಗೂ ಗೊತ್ತು. ಅದು ತೆಂಗಿನಕಾಯಿಂದ ಕಾಯಿನ ತೆಗೆಯೋದು, ಶೆಲ್ ಚಿಪ್ ಇರುತ್ತಲ್ಲ ಅದರಿಂದ ಕಾಯಿ ತೆಗೆಯೋದು ಅಂದರೆ ಭಾರಿ ಇರಿಟೇಷನ್ ನನಗೆ. ಆಮೇಲೆ ಈರುಳ್ಳಿ ಸಿಪ್ಪೆ ಬಿಡಿಸೋದು ತುಂಬ ಇರಿಟೇಷನ್. ಸೊ ಅದನ್ನೆಲ್ಲ ಸ್ವಲ್ಪ ಎದ್ದಿದ ತಕ್ಷಣ ಮಾಡಿ ಮುಗಿಸ್ಬಿಡ್ತೀನಿ ಅದನ್ನು. ಯೂಶ್ವಲಿ ನನಗೆ ಕಷ್ಟದ ಕೆಲಸನ ಫಸ್ಟು ಮಾಡಿ ಅಭ್ಯಾಸ, ಅದನ್ನು ಮುಗಿಸ್ಕೊಂಬಿಟ್ರೆ ಆಮೇಲೆ ರಿಲ್ಯಾಕ್ಸ್ ಆಗ್ತೀನಿ. ಈಗ ಎಲ್ಲ ಕೆಲಸ ಮಾಡಿ ನಾನು ಇನ್ನೂ ಸಿಪ್ಪೆ ಬಿಡಿಸಿಲ್ಲ ಅಂದರೆ ಒಂಥರ ಸ್ಟ್ರೆಸ್ ಆಗ್ತಿರುತ್ತೆ ನನಗೆ. ಸೊ ಅಂಥದ್ದನ್ನೆಲ್ಲ ನಾನು ಫಸ್ಟ್ ಯಾವಾಗಲೂ ಅಷ್ಟೇ, ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಏನು ಕಶ್ ಕಷ್ಟ ಕೆಲಸ ಇರುತ್ತಲ್ಲ ಅದನ್ನು ಮಾಡಿ ಮುಗಿಸ್ಬಿಡ್ತೀನಿ. ಓದೋದ್ರಲ್ಲೂ ಅಷ್ಟೇ, ಕಷ್ಟ ಟಾಪಿಕ್ನ ಫಸ್ಟು ಓದಿ ಮುಗಿಸ್ಬಿಟ್ರೆ ಈಸಿ ಇರೋದು, ಸ್ವಲ್ಪ ರಿಲ್ಯಾಕ್ಸ್ ಮೈಂಡಲ್ಲಿ ಓದ್ಕೋಬೋದು ಅಂತ. ಸೊ ಆ ಥರ ಕುಕ್ ಸ್ಮಾರ್ಟ್. ನೆಕ್ಸ್ಟು ನಾವು ಆಸ್ ಹೌಸ್ ವೈಫ್ ತುಂಬ ಇಂಪಾರ್ಟೆಂಟ್ ಏನಾಗುತ್ತೆ ಅಂದರೆ ಮನಿ ಮ್ಯಾಟ್ರು. ಎಲ್ಲಿ ಖರ್ಚು ಮಾಡಬೇಕು, ಎಲ್ಲಿ ಸೇವ್ ಮಾಡಬೇಕು, ತರಕಾರಿಗೆ ಅಂತ ಇಷ್ಟು ಖರ್ಚು ಮಾಡಲೇಬೇಕು, ಡ್ರೈ ಫ್ರೂಟ್ಸ್ಗೆ ಕಾಸ್ಟ್ಲಿ ಇದೆ, ಸಾವಿರ ಎರಡು ಸಾವಿರ ಮೂರು ಸಾವಿರ ಡ್ರೈ ಫ್ರೂಟ್ಸ್ಗೆ ಆಗೋಗುತ್ತೆ, ತರಕಾರಿಗೆ ಎರಡು ಮೂರು ಸಾವಿರ ಆಗೇ ಆಗುತ್ತೆ. ಅದರಲ್ಲೆಲ್ಲ ಆದಷ್ಟು ಕಂಜೂಸ್ತನ ಬೇಡ. ಯಾಕೆಂದರೆ ಮಕ್ಕಳಿರ್ತಾರೆ, ನಾವು ತಿನ್ನಬೇಕು, ನಮಗೆ ವಯಸ್ಸಾಗ್ತಿರುತ್ತೆ, ವಯಸ್ಸಾದವ್ರು ಇರ್ತಾರೆ, ನಮಗೆ ಬೋನ್ಸ್ ಎಲ್ಲ ವೀಕ್ ಆಗ್ತಿರುತ್ತೆ, ಎಲ್ಲ ಕಟ್ನಿಟ್ಟು ಮಾಡೋಕ್ಕಾಗಲ್ಲ. ಎಲ್ಲೆಲ್ಲಿ ಮಾಡ್ಬೋದು, ಕರೆಂಟ್ ಬಿಲ್ಲಲ್ಲಿ ಮಾಡ್ಬೋದು, ಶಾಪಿಂಗಲ್ಲಿ ಮಾಡ್ಬೋದು. ಅನ್ನೆಸೆಸರಿಯಲ್ಲಿ ಏನೋ ಒಂದು ವಿಂಡೋ ಶಾಪಿಂಗ್ ಮಾಡಿ, ಆನ್ಲೈನ್ ಶಾಪಿಂಗ್ ಮಾಡಿ ಖರ್ಚು ಮಾಡೋದು, ಇದೆಲ್ಲ ಸ್ಟಾಪ್ ಮಾಡಿಕೊಂಡು ಮನೆಯಲ್ಲಿ ದುಡ್ಡನ್ನು ಸೇವ್ ಮಾಡ್ಕೋಬೋದು. ಸೊ ನಾವು ಸ್ಮಾರ್ಟಾಗಿ ಥಿಂಕ್ ಮಾಡಬೇಕು ಆ್ಯಸ್ ಎ ವೈಫ್, ನಾನು ಎಲ್ಲಿ ಖರ್ಚು ಮಾಡಬೇಕು, ಎಲ್ಲಿ ಸೇವ್ ಮಾಡಬೇಕು ಅಂತ. Next me time.
ನಿಮಗೋಸ್ಕರ ನೀವು ಟೈಮ್ ಡೈಲಿ ಕೊಟ್ಕೋಬೇಕು. ನನಗೆ ನಾನು ಟೈಮ್ ಕೊಟ್ಕೊಳ್ಳೋದು ಎಲ್ಲಿ ಅಂದರೆ ಬಸ್ಸಲ್ಲಿ, ಆಯಿತಾ? ನನಗೆ ಫೇವ್ರೆಟ್ ಶೋನ ನೋಡ್ತೀನಿ. ಹೋಗ್ಬೇಕಾದ್ರೆ ವೇಸ್ಟ್ ಮಾಡಲ್ಲ ಟೈಮ್ನ. ಹೋಗ್ಬೇಕಾದ್ರೆ ನನ್ನ ಚಿಕ್ಕ ಮಗಳಿಗೆ ಹೇಳ್ಕೊಡ್ತಾ ಕೂತ್ಕೋತೀನಿ, ಇಲ್ಲ ದೊಡ್ಡ ಮಗಳಿಗೆ ಡೌಟ್ ಕ್ಲಿಯರ್ ಮಾಡ್ಕೊತೀನಿ. ಯಾಕೆಂದರೆ ಹೋಗ್ಬೇಕಾದ್ರೆ ಖಾಲಿ ಬಸ್ ಇರುತ್ತೆ, ಎಲ್ಲ ಜೊತೆಲೇ ಕೂತಿರ್ತೀವಿ. ನೋಡ್ತೀನಿ ಆದಷ್ಟು ಏಯ್ಟಿ ಪರ್ಸೆಂಟ್ ನಾನು ಚಿಕ್ಕವಳಿಗೇ ಹೇಳ್ಕೊಡ್ತೀನಿ ಬಸ್ಸಲ್ಲಿ. ನಾನು ಹೇಳ್ತೀನಲ್ಲ, ಕಂಡಕ್ಟ್ರೂ ಆಡ್ಕೋತಾ ಇರ್ತಾರೆ, ಹತ್ತಿದ ತಕ್ಷಣ ಟ್ಯೂಷನ್ ಸ್ಟಾರ್ಟ್ ಮಾಡ್ತೀರಾ ನೀವು ಮಕ್ಕಳಿಗೆ ಅಂತ. ಸೊ ಅದು ಟೈಮ್ ವೇಸ್ಟ್ ಮಾಡಲ್ಲ ನಾನು, ಅದು ಗೊತ್ತು ನನಗೆ, ಪ್ರೆಷಿಯಸ್ ಟೈಮ್ ಅದು. ಈಗ ಡಿಸ್ಟೆನ್ಸ್ ಜಾಸ್ತಿ ಆಗಿದೆ ಅಂತ ಮಕ್ಕಳದು ಸ್ಟಡಿ ಟೈಮ್ ಕಡಿಮೆ ಆಗಬಾರ್ದು, ನನ್ನ ತಲೇಲಿ ಅದೊಂದು ಇರುತ್ತೆ. ಆಮೇಲೆ ನನಗೆ ಆ ಟೈಮ್ ತುಂಬ ಚೆನ್ನಾಗಿ ಅನಿಸುತ್ತೆ, ನನ್ನ ಪಕ್ಕದಲ್ಲೇ ಇರ್ತಾಳೆ ಅವಳು. ಆ ಬಾಂಡಿಂಗ್ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂದರೆ, ನಂಗೆ ಸ್ಟಾರ್ಟಿಂಗ್ ನೀವು ನಂಬಲ್ಲ ಆಯಿತಾ, ನಾನು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೆ, ಎಷ್ಟು ದಿನ ನೈಟ್ ಟೈಮ್ಸ್ ಒಂಥರ ಆಗ್ತಿತ್ತು, ಅಷ್ಟು ದೂರ ಹೋಗ್ತಾಯಿದ್ದೀವಿ ಹೇಗೆ ಟ್ರಾವೆಲ್ ಮಾಡೋದು ಅಂತ. ಬಟ್ ಲೈಫ್ ಎಷ್ಟು ಆರಾಮಾಯಿತು ಅಂದರೆ, ದೇವರು ನನಗೆ ಇನ್ನೂ ಟ್ರಸ್ಟ್ ದೇವ್ರ ಮೇಲೆ ಜಾಸ್ತಿ ಆಗೋಯಿತು. ಏನೋ ಒಂದು ಕಷ್ಟ ಕೊಟ್ಟರೆ ಡೆಫಿನೆಟಾಗಿ ಒಂದು ಸೊಲ್ಯೂಷನ್ ಅಂತ ಕೊಟ್ಟಿರ್ತಾನೆ ದೇವರು. ಡೆಫಿನೆಟಾಗಿ ನಾವು ಅದನ್ನು ಫೇಸ್ ಮಾಡೋ ಸ್ಟ್ರೆಂತು ಕೊಟ್ಟಿರ್ತಾನೆ, ಏನೋ ಒಂದು ಪರಿಹಾರ ಇಟ್ಟೇ ಇಟ್ಟಿರ್ತಾನೆ. ಸೊ ಆ ಥರ ಅನಿಸ್ತಾಯಿತ್ತು. ಈಗ ಎಷ್ಟು ನಮ್ಮದು ಬಾಂಡಿಂಗ್ ಚೆನ್ನಾಗಾಗಿದೆ ಅಂದರೆ, ಆಗ ಏನು ಗೊತ್ತಾ, ಎಂಟು ಇಪ್ಪತ್ತಕ್ಕೆಲ್ಲ ಸುಮ್ಮನೆ ಗಾಡಿ ಹತ್ತಿ ಹೋಗಿ ಇಳಿಯೋದು ಅಷ್ಟೇ, ಒಂದು ಐದು ನಿಮಿಷ ಟ್ರಾವೆಲಿಂಗ್ ಟೈಮು. ನಮ್ಮ ಮಧ್ಯೆ ಅಷ್ಟೊಂದು ಬಾಂಡಿಂಗ್ ಇರ್ತಾನೆ ಇರಲಿಲ್ಲ. ಈಗ ಎಷ್ಟು ನನ್ನ ಮಕ್ಕಳನ್ನ ನಾನು ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಆಗ್ತಿದೆ. ಇನ್ಫ್ಯಾಕ್ಟ್ ಅಲ್ಲಿರೋದಕ್ಕಿಂತ ಜಾಸ್ತಿ ಓದಿಸ್ತಾ ಇದ್ದೀನಿ. ಡೆಫಿನೆಟ್ಲಿ ಸಂಜೆ ಹೊತ್ತು ಸ್ವಲ್ಪ ಸ್ಟ್ರೇನ್ ಅಂತ ಆಗೇ ಆಗುತ್ತೆ, ಬಟ್ ಯಾವಾಗಲೂ ನೆಗೆಟಿವ್ ಆಸ್ಪೆಕ್ಟ್ಸಲ್ಲೇ ನೋಡ್ತಾ ಇದ್ದರೆ ಲೈಫ್ನ ಎಲ್ಲ ನೆಗೆಟಿವ್ ಆಗೇ ಕಾಣ್ತಾ ಇರುತ್ತೆ. ಸೊ ಪಾಸಿಟಿವ್ ಆಗು ಯೋಚನೆ ಮಾಡ್ತಾಯಿದ್ರೆ I am really happy, ನಿಜವಾಗ್ಲೂ ಅಷ್ಟೇ ಆಯಿತಾ. ನಿಮಗೂ ಏನಾನ ಟಫ್ ಟೈಮ್ ಬರ್ತಾಯಿದೆ ಅಂದರೆ ಪ್ಲೀಸ್ ಖುಷಿಯಾಗಿ ಸ್ವೀಕರಿಸಿ ಆಯಿತಾ. ನಾನು ಏನೋ ಕಲಿತಾ ಇದ್ದೀನಿ ಇದನ್ನು. ನಿಮ್ಮ ವರ್ಸ್ಟ್ ಟೈಮ್ ಕಣ್ಣು ಮುಚ್ಕೊಂಡು ಒಂದು ಹತ್ತು ಸೆಕೆಂಡು ನಿಮ್ಮ ಲೈಫಲ್ಲಿ ವರ್ಸ್ಟ್ ಟೈಮ್ನ ನೆನೆಸ್ಕೊಳ್ಳಿ. ಅದನ್ನು ನೀವು ಎಷ್ಟು ಬೋಲ್ಡಾಗಿ ಫೇಸ್ ಮಾಡಿದ್ರಿ, ಆ ಸಿಚುವೇಶನ್ ನನ್ನ ಲೈಫಲ್ಲಿ ಬರುತ್ತೆ ಅಂತ ಎಕ್ಸ್ಪೆಕ್ಟು ಮಾಡಿರಲ್ಲ, ಅಂಥ ಸಿಚುವೇಶನ್ಸ್ ಬರ್ತಾ ಇರುತ್ತೆ. ಸೊ ಆ ಥರ ಸಿಚುವೇಶನ್ಸ್ನ ನೀವು ಬೋಲ್ಡಾಗಿ ಫೇಸ್ ಮಾಡಿ ಕ್ರಾಸ್ ಮಾಡಿರ್ತೀರ. ಕೆಲವ್ರು ಇನ್ನೂ ಫೇಸ್ ಮಾಡ್ತಾ ಇರ್ತೀರ, ಬಟ್ ಲೈಫ್ನ ಲೀಡ್ ಮಾಡ್ತಿದ್ದೀರಲ್ವ. ಸೊ ಏನೋ ಒಂದು ಪ್ರಾಬ್ಲಮ್ ಬಂದ್ಬಿಡ್ತು ಅಂದರೆ ಅದು ಎಂಡ್ ಆಫ್ the life ಅಲ್ಲ ಅಲ್ವಾ. ಸೊ ಏನೋ ಒಂದು ಕಲಿತಾ ಇರ್ತೀವಿ. ಮೇನಾಗಿ ಮೆಂಟಲಿ ಸ್ಟ್ರಾಂಗ್ ಆಗಿಬಿಡ್ತೀವಿ ನಾವು. ಏನಾನ ಪ್ರಾಬ್ಲಮ್ ಬಂದರೆ ಹೆಂಗೆ ಥಿಂಕ್ ಮಾಡಬೇಕು, ಹೆಂಗೆ ಸಾಲ್ವ್ ಮಾಡಬೇಕು, ಬೇರೆ ಬೇರೆ ಮೆಂಟಾಲಿಟಿ ಇರೋ ಜನಗಳನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಇದನ್ನೆಲ್ಲ ಕಲಿತಾ ಹೋಗ್ತೀವಿ. ಅದಕ್ಕೆ ಸೊ ಆ ಥರ ಮೀ ಟೈಮ್ ಅನ್ನೋದು ನಾನು ಹೇಳ್ತಾ ಇದ್ನಲ್ಲ, ಬರಬೇಕಾದ್ರೆ ಮಾತ್ರ ಒಂದು ಹಾಫ್ ಆನ್ ಅವರ್ ನಾನು ಮೊಬೈಲ್ ನೋಡ್ತೀನಿ, ಹಾಡು ಕೇಳ್ತೀನಿ. ತುಂಬ ಕ್ಲಾಸಿಗೆ ಪ್ರಿಪೇರ್ ಮಾಡ್ಕೋಬೇಕು ಅಂದರೆ ಮಾತ್ರ ಕ್ಲಾಸಸ್ದು ಅದು ರಿಲೇಟೆಡ್ ಓದ್ತಾ ಇರ್ತೀನಿ, ಬಿಟ್ಟರೆ ಮ್ಯಾಕ್ಸಿಮಮ್ ಅದಿಷ್ಟೇ ನಾನು ಮೀ ಟೈಮ್ ಅಂತ ನೋಡೋದು ಅಷ್ಟೇ. ಒಂದು ಇಪ್ಪತ್ತು ನಿಮಿಷ ಮೊಬೈಲ್ ನೋಡ್ತಾ ಇರ್ತೀನಿ ಅಷ್ಟೇ. ಇನ್ಯಾಲ್ ಎಲ್ಲೂ ಟೈಮ್ ವೇಸ್ಟ್ ಮಾಡಲ್ಲ. ನನಗೆ ಅದ್ರ ಬಗ್ಗೆ ತುಂಬ ಪ್ರೌಡ್ ಫೀಲ್ ಇದೆ. ಏಕೆಂದರೆ ಫಸ್ಟು ಆರಾಮಾಗಿರ್ತಿತ್ತಲ್ವ, ತುಂಬ ನೋಡ್ತಿದ್ದೆ, ಒಂದು ಕಾಲು ಗಂಟೆ ಟೈಮು, ಒಂದೂವರೆ ಗಂಟೆ ಟೈಮ್ ಅಂತೂ ನೋಡ್ತಾನೇ ಇದ್ದೆ. ಈಗಂತೂ ಎಷ್ಟು ಪ್ರೊಡಕ್ಟಿವ್ ಆಗಿದೆ ಅಲ್ವಾ, ಕಷ್ಟ ಆದಷ್ಟು ಜವಾಬ್ದಾರಿ ಜಾಸ್ತಿ ಆಗಿದೆಯಲ್ಲ ಅಂತ ಅನಿಸ್ತಾ ಇರುತ್ತೆ. ನೆಕ್ಸ್ಟ್ ಯಾರಿಂದ ಏನನ್ನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ.
Especially wife. ನನಗೆ ಆ್ಯಕ್ಚುಲಿ ತುಂಬ ಕೋಲ್ಡ್ ಆಗಿಬಿಟ್ಟಿದೆ, ಅದಕ್ಕೇ ಎಕ್ಸ್ಕ್ಯೂಸ್ ಮಾಡಿ ಆಯಿತಾ ವಾಯ್ಸು. ಎಕ್ಸ್ಪೆಕ್ಟೇಷನಿಂದ ಲೈಫಲ್ಲಿ ಇರುವಂಥ ಅಲ್ಪ ಸ್ವಲ್ಪ ಟೆನ್ ಟ್ವೆಂಟಿ ಪರ್ಸೆಂಟ್ ಹ್ಯಾಪಿನೆಸ್ಸು ಹೊರ್ಟೋಗುತ್ತೆ. ಅವ್ರು ಹೀಗೆ ಮಾತಾಡಲಿ, ಅವ್ರು ಹೀಗೆ ನಡ್ಕೊಳ್ಳಿ, ನನ್ನ ಈ ರೀತಿ ಅರ್ಥ ಮಾಡ್ಕೊಳ್ಳಿ, ಅದೆಲ್ಲ ಆಗದೇ ಇರೋ ಕೆಲಸ. ಎಕ್ಸ್ಪೆಕ್ಟೇಷನ್ಸ್ನ ಸ್ಟಾಪ್ ಮಾಡಿ ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನನ್ನ ಹಸ್ಬೆಂಡ್ ಹೀಗೆ, ನನ್ನ ಇನ್ಲಾಸ್ ಹೀಗೆ, ನಮ್ಮ ಪೇರೆಂಟ್ಸ್ ಹೀಗೆ, ನನ್ನ ಮಕ್ಕಳು ಹೀಗೆ, ನಾನು ಹೀಗೆ, ಮೇನಾಗಿ ನಾನು ಹೀಗೆ. ಸೊ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನನ್ನ ಕೈಯಲ್ಲಿ ಏನು ಚೇಂಜ್ ಆಗುತ್ತೆ ಅದನ್ನು ಮಾಡ್ಕೋಬೇಕು. ನನ್ನ ಕಂಟ್ರೋಲಲ್ಲಿರುವಂಥದ್ದನ್ನು ಮಾತ್ರ ನಾವು ಚೇಂಜ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅಲ್ವಾ? ಸೊ ಎಕ್ಸ್ಪೆಕ್ಟೇಷನ್ಸಿಂದ ತುಂಬಾ ನೋವು. ಯಾರಿಂದ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ. ಇವೆರಡು ಮಂತ್ರ ಮೇನಾಗಿ ನೆನ್ಪಿಟ್ಕೊಳ್ಳಿ. ಇವತ್ತಿಂದನೇ ಬೇಕಾದ್ರೆ ಒಂದು ದಿನ ಎರಡು ದಿನ ಫಾಲೋ ಮಾಡಿ ನೋಡಿ. ಎಲ್ಲ ವಿಷಯಗಳನ್ನ ಲೈಟಾಗಿ ತೊಗೊಳಕ್ಕೆ ನೋಡಿ ಆಯಿತಾ. ಸೆಕೆಂಡು, ಎಲ್ಲರಿಂದ ಎಕ್ಸ್ಪೆಕ್ಟೇಷನ್ನ ಝೀರೋ ಮಾಡಿಬಿಡಿ. ನೀವು ನೋಡಿ ಲೈಫಲ್ಲಿ ಎಷ್ಟು ಖುಷಿಯಾಗಿರ್ತೀರ ಅಂತ. ಲೈಟಾಗಿ ತೊಗೊಳ್ಳಿ ಅಂದರೆ ಏನಾದರೂ ಕಾನ್ಸಿಕ್ವೆನ್ಸಸ್ ಬರುತ್ತಲ್ವ, ಏನೋ ಯಾರೋ ಏನೋ ಅಂದರು, ನೆಗೆಟಿವ್ ಆಗಿ ಲೈಫಲ್ಲಿ ಆಗ್ತಾಯಿದೆ, ಏನೋ ಒಂದು ಆಗ್ತಾಯಿದೆ ಅಂತ, ಅಂಥ ವಿಷಯಗಳನ್ನ ಲೈಟಾಗಿ ತೊಗೊಂಡು ನೋಡಿ. ನಿಮಗೆ ಏನು ಅಷ್ಟೊಂದು ಲೈಫಲ್ಲಿ ಕಷ್ಟ ಆಗ್ತಾಯಿದೆ ಅಂತ ಅನಿಸಲ್ಲ. ಇನ್ಫ್ಯಾಕ್ಟ್ ಖುಷಿಯಾಗಿರ್ತಿಲ್ಲ ಲೈಫಲ್ಲಿ, ಓಕೆನಾ? ನೆಕ್ಸ್ಟ್ ಬಂದು ಓವರ್ ಥಿಂಕಿಂಗ್ನ ಸ್ಟಾಪ್ ಮಾಡಿ. ಅಯ್ಯೋ ಈ ಥರ ಆಗ್ಬೋದು, ಮುಂದೆ ಆ ಥರ ಆಗ್ಬೋದು, ನನ್ನಿಂದ ಈ ಥರ ಆಯಿತು, ಈ ಥರದ್ದೆಲ್ಲ ಏನೇನೋ ಜಾಸ್ತಿ ನಾವು ಹೆಂಗಸ್ರ ಥರ ಥಿಂಕ್ ಮಾಡೋದು ಜಾಸ್ತಿ ಆಯಿತಾ. ಅದನ್ನು ಸ್ಟಾಪ್ ಮಾಡಬೇಕು. ನೆಕ್ಸ್ಟ್ ಬಂದು ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ಎಷ್ಟು ಕಡಿಮೆ ಡಿಪೆಂಡ್ ಆಗ್ತೀವೋ ಅಷ್ಟು ಖುಷಿಯಾಗಿ, ನೆಮ್ಮದಿಯಾಗಿ, ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡ್ಬೋದು. ಎಸ್ಪೆಷಲಿ ಕೆಲಸದಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ಅವ್ರು ಬಂದು ಹೆಲ್ಪ್ ಮಾಡಲಿ, ಇವ್ರು ಬಂದು ಹೆಲ್ಪ್ ಮಾಡಲಿ ಅಂತ ಡಿಪೆಂಡ್ ಆಗೋದು ಬೇಡ. ನೆಕ್ಸ್ಟ್ ನಾವು ಖುಷಿಯಾಗಿರಬೇಕಲ್ವ, ಚೆನ್ನಾಗಿ ರೆಡಿಯಾಗಿ ಮನೇಲಿದ್ದರೂ ಕೂಡ ಒಂದು ಲಿಪ್ ಬಾಮ್ ಹಚ್ಕೊಳ್ಳಿ, ಕಾಜಲ್ ಹಚ್ಕೊಳ್ಳಿ, ಒಂದು ಬಿಂದಿ ಇಟ್ಟು ಅಥವಾ ಒಂದು ಸಿಂಧೂರ ಇಟ್ಟು ನಿಮಗೆ ನೀವು ಮಿರರಲ್ಲಿ ನೋಡಿದಾಗ ಒಂದು ಸ್ಮೈಲ್ ಬರಬೇಕು ಡೆಫಿನೆಟ್ಲಿ ಆಯಿತಾ. ಅದೇನೋ ಒಂದು ಬ್ಯೂಟಿ ಮೇಕಪ್ ಮಾಡ್ಕೊಳ್ಳೋದು ಜಾಸ್ತಿ ಇದೆಲ್ಲ ಏನೂ ಇಲ್ಲ. ಯಾರು ಏನೇ ಅಂದರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮಗೆ ನ್ಯಾಚುರಲಾಗಿ ಇರೋಕ್ಕೆ ಅಂದರೆ ಇಷ್ಟ ಅಂದರೆ ಆ ಥರನೇ ಇರಿ ಆಯಿತಾ. ಅದಕ್ಕಿಂತ ಬೆಸ್ಟ್ ಇನ್ನೊಂದಿಲ್ಲ. ಬಟ್ ನಿಮಗೆ ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋದು ಇಷ್ಟ, ಮೇಕಪ್ ಅಂದರೆ ಏನು ಜಾಸ್ತಿನೇ ಮಾಡ್ಕೋಬೇಕು ಅಂತ ಏನಿಲ್ಲ. ಕೆಲ್ಸಕ್ಕೆ ಹೋಗ್ತೀರಾ ಅಂದರೆ ನಿಮ್ಗೆ ಯಾವ್ದು ಖುಷಿನೋ ಆ ಥರ ಮಾಡಿ. ಹಾಗಂತ ಜಾಸ್ತಿ ಕಾಸ್ಮೆಟಿಕ್ಸು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಸ್ your sister ನಾನು ಅಡ್ವೈಸ್ ಮಾಡೋದಷ್ಟೇ, ಮಿನಿಮಮ್ ಏನು ನಾವೊಂದು ಲಿಪ್ಸ್ಟಿಕ್ ಹಚ್ಕೋತೀವಿ, ಕಾಜಲ್ ಮೇನಾಗಿ ಒಂದು ಕ್ರೀಮ್ ಅಷ್ಟೇ ತಾನೆ. ರೆಗ್ಯುಲರಾಗಿ ಫೌಂಡೇಶನ್ನು ಇದೆಲ್ಲ ಹಚ್ಕೊಳ್ಳೋದು ನನ್ನ ಪ್ರಕಾರ ಅಷ್ಟು ಒಳ್ಳೆಯದಲ್ಲ ಅಂತ ಅನಿಸುತ್ತೆ. ನೀವು ಥಿಂಕ್ ಮಾಡಿ ಆಯಿತಾ. ನೀವು ತುಂಬ ಸ್ಕಿನ್ ಕೇರ್ ಮಾಡ್ಕೋತೀರಾ, ನಿಮ್ಮ ಪ್ರೊಫೆಷನ್ ಡಿಮ್ಯಾಂಡ್ ಮಾಡುತ್ತೆ ಆ ಥರ ಅಂದರೆ ನೀವು ಒಂದು ಕಾಲ್ ತೊಗೋಬೋದು. ಸೊ ಅದಕ್ಕೇ ಆದಷ್ಟು ಚೆನ್ನಾಗಿ ಡ್ರೆಸ್ ಆಗಿ ಆಯಿತಾ. ಮನೇಲೂ ಅಷ್ಟೇ ನೀಟಾಗಿ ರೆಡಿಯಾಗಿ. ನಾನು ಹೇಳಿದ್ನಲ್ಲ, ಮಿರರಲ್ಲಿ ನಿಮ್ಮನ್ನು ನೀವು ನೋಡಿಕೊಂಡಾಗ ಒಂದು ಸ್ಮೈಲ್ ಬರಬೇಕು ಅಷ್ಟೇ. ನೆಕ್ಸ್ಟು ಚೆನ್ನಾಗಿ ನಿದ್ದೆ ಮಾಡಿ. ಇದರಿಂದ ನಿಮ್ಮ ಮೂಡು, ನಿಮ್ಮ ಫಿಸಿಕಲ್ ಹೆಲ್ತು, ನಿಮ್ಮ ಮೆಂಟಲ್ ಹೆಲ್ತು ಎಲ್ಲ ತುಂಬ ಜಾಸ್ತಿ ಆಗುತ್ತೆ. ಆಮೇಲೆ ನಿದ್ದೆ ಇಲ್ಲ ಅಂದರೆ ಬರುತ್ತೆ ನೋಡಿ ಒಂಥರ ತಲೆ ಸುತ್ತಾ ಇರುತ್ತೆ. ನನಗೆ ಒಂದೊಂದು ಸತಿ ಹಾಗೆ ಅನ್ಸೋದಾಯ್ತಾ, ತುಂಬ ಕನ್ಫ್ಯೂಸ್ಡ್ ಸ್ಟೇಟ್ ಇರುತ್ತೆ. ಆಮೇಲೆ ಕಾನ್ಫಿಡೆನ್ಸೇ ಬರಲ್ಲ. ಆಮೇಲೆ ಡಿಸೈಡ್ ಮಾಡೋದು, ಇದು ಇಲ್ಲಪ್ಪ ಫಸ್ಟು ಮಲ್ಕೋಬೇಕು ಅಂತ ಅನಿಸುತ್ತೆ.
ಕೆಲವು ಸತಿ ನಿದ್ದೆ ಕೆಟ್ಟು ಎಲ್ಲ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಅದರ ಎಫೆಕ್ಟು ಗೊತ್ತಾದಮೇಲೆ ಏನೇ ಆಗಲಿ ಫಸ್ಟು ಮಲ್ಕೊಂಬಿಡ್ಬೇಕು ಅಂತ. ಈಗ ಅದಕ್ಕೆ ನಾನು ಇನ್ಫ್ಯಾಕ್ಟ್ ರಾತ್ರಿ ಹನ್ನೊಂದು ಗಂಟೆವರೆಗೂ ಕಾಂತಾರ ಮೂವಿ ನೋಡಿ ಬರ್ಬೋದಿತ್ತು. ಬಟ್ ನೋಡಿ, ಪ್ರಿಯಾರಿಟೀಸ್ ಅಷ್ಟೇ. ನನಗೆ ಮಲ್ಕೋಬೇಕು ಮತ್ತು ಬೇಗ ಎದ್ದೇಳಬೇಕು. ಏನಾಗುತ್ತೆ, ಮಲ್ಕೊಳ್ಳೋದು ಲೇಟು, ಬೆಳಗ್ಗೆ ಎದ್ದೇಳೋದು ಲೇಟು, ಆ ಸ್ಟ್ರೆಸ್ ಇದೆಯಲ್ಲ ಬೆಳಗ್ಗೆ ಹೊತ್ತು, ಯಪ್ಪ ಆ ಸ್ಟ್ರೆಸ್ಸು ಬೇಡ. ಅದಕ್ಕೇ ನೀಟಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ನೀಟಾಗಿ ಕೆಲಸ ಮಾಡ್ಕೋಬೋದು ಅಂತ ಬೇಗನೆ ಕೆಲಸ ಮುಗಿಸ್ಕೊಂಡ್ರೆ ಬೆಸ್ಟು. ನೆಕ್ಸ್ಟ್, ಯಾರನ್ನು ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ. ಅವ್ರಿಗೋಸ್ಕರ ನಾನು ಹೀಗಿರಬೇಕು, ಇವ್ರು ಈ ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ, ನಿಮಗೋಸ್ಕರ ನಿಮ್ಮ ಲೈಫ್ನ ಲೀಡ್ ಮಾಡಿ. ಇದರ ಅರ್ಥ ನೀವೇ ಕರೆಕ್ಟು, ನೀವು ಥಿಂಕ್ ಮಾಡ್ತಿರೋ ರೀತಿಯೇ ಕರೆಕ್ಟು ಅಂತ ವಿತಂಡವಾದ ಅಲ್ಲ. ಯಾರಾದರೂ ದೊಡ್ಡೋರು ಏನೋ ಹೇಳ್ತಾರೆ, ಚಿಕ್ಕ ದೊಡ್ಡೋರು ಅಂತಾರೆ, ಯಾರೇ ಏನೇ ಒಳ್ಳೇದು ಹೇಳ್ತಾರೆ ಅಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಬಟ್ ಅವ್ರನ್ನ ಇವ್ರನ್ನ ಮೆಚ್ಚಿಸೋಕ್ಕೆ ಹೋಗಬೇಡಿ ಆಯಿತಾ. ಆ ಥರ ಮೆಚ್ಚಿಸುತ್ತಾ ಹೋದರೆ ನಮ್ಮ ಲೈಫಲ್ಲಿ ನಾವಿರಲ್ಲ, ನಮ್ಮ ಲೈಫಲ್ಲಿ ನಾವಿರಲ್ಲ, ತುಂಬ ಪ್ಲೀಸಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ. ನೆಕ್ಸ್ಟ್, ಚಾನ್ಸಸ್ ಇದ್ದರೆ ಸೆಲ್ಫ್ ಗ್ರೋತ್ ಬಗ್ಗೆ ಸ್ವಲ್ಪ ಏನಾದರೂ ಒಂದು ಕಲಿತಾ ಇರಿ, ಏನೋ ಒಂದು ಅಪ್ಡೇಟ್ ಮಾಡ್ಕೋತಾ ಇರಿ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್, ಈಗಿರುವಂಥ ಬ್ಯುಸಿ ಶೆಡ್ಯೂಲಲ್ಲಿ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋದು ಇಂಪಾರ್ಟೆಂಟು. ಫ್ಯಾಮಿಲಿ ಜೊತೆ ಆದಷ್ಟು ಕೂತ್ಕೊಂಡು ಮಾತಾಡೋದು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದು, ಮಕ್ಕಳ ಕಷ್ಟ ಸುಖ ಮಾತಾಡೋದು, ಪಾರ್ಟ್ನರ್ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದು. ಈಗಿನ ನಡುವೆ ಅಂತೂ ಎಷ್ಟು ಬ್ಯುಸಿ ಆಗೋಗಿರ್ತೀವಿ ಅಂದರೆ ತುಂಬಾ ಆದಷ್ಟು ನಾವು ಬರೀ ದುಡ್ಡು, ನಮ್ಮ ಕೆರಿಯರು ಅಂತ ಹೋಗ್ಬಿಡ್ತೀವಿ. ಅದು ಇಂಪಾರ್ಟೆಂಟೇ ಇಲ್ಲ ಅಂತಲ್ಲ, ಬಟ್ ಅಟ್ the end ಅಲ್ಲಿ ಏನೇ ಸ್ಟ್ರೆಸ್ ಆದರೂ ಕೂಡ ನಮ್ಮ ಜೊತೇಲಿ ಲಾಸ್ಟ್ವರೆಗೂ ಇರೋದು ಫ್ಯಾಮಿಲಿ. ಸೊ ಫ್ಯಾಮಿಲಿ ಜೊತೆ ಕ್ವಾಲಿಟಿ ಟೈಮ್ಸ್ನ ಸ್ಪೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರದ್ದು ಕಂಟಿನ್ಯೂಯೇಷನ್ ವ್ಲಾಗ್ನ ನಾನು ಮುಂದಿನ ವ್ಲಾಗಲ್ಲಿ ಮಾಡ್ತೀನಿ ಫ್ರೆಂಡ್ಸ್. ಇದು ವ್ಲಾಗು ತುಂಬ ಉದ್ದ ಆಗ್ತಿದೆ. ಸೊ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಆ್ಯಕ್ಚುಲಿ ಇದು. ನಾವು ಹೇಗಿರಬೇಕು ಅಂತ ನನ್ನ ಸೆಲ್ಫ್ ಅನುಭವದ ಮೂಲಕ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಡೆಫಿನೆಟ್ಲಿ ಅದು ಯೂಸ್ ಆಗುತ್ತೆ ಆಯಿತಾ. ಇನ್ನೂ ಬೆಸ್ಟ್ ಬೆಸ್ಟ್ ಪಾಯಿಂಟ್ಸು ನಿಮಗೆ ಟೆನ್ಷನ್ ಆಗದೆ ಸ್ಟ್ರೆಸ್ ತೊಗೊಳ್ದೆ ಲೈಫಲ್ಲಿ ಲೀಡ್ ಮಾಡಬೇಕು ಅಂದರೆ ಇನ್ನೂ ಒಳ್ಳೆ ಪಾಯಿಂಟ್ಸ್ ಜೊತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.